ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗ ಚಾತುರ್ಮಾಸದ ದಾನಗಳ ಬಗ್ಗೆ ಹೇಳ್ತಾ ಇದ್ದೆ. ನೆಕ್ಸ್ಟು ಮುಂದಿನ ದಾನ ಯಾವುದು ಅಂತಂದರೆ ತುಳಸಿ ದಾನ. ಅಂದರೆ ತುಳಸಿಯ ಗಿಡಗಳು, ಪುಟ್ಟ ಪುಟ್ಟಾಗಿ ತುಳಸಿ ಗಿಡಗಳು ಸಿಗುತ್ತಲ್ಲ, ಈ ಗಿಡಗಳು ಸಿಗ್ತಕ್ಕಂಥ ಜಾಗದಲ್ಲಿ ಮಾರ್ತಾ ಇರ್ತಾರೆ. ಅಂಥ ತುಳಸಿ ಗಿಡವನ್ನು ತಂದು ಅದರಲ್ಲಿ ಕೃಷ್ಣನ ಪ್ರತಿಮೆ ಇಟ್ಟು ದಾನವಾಗಿ ಕೊಡಬೇಕು. ಕೃಷ್ಣ ಅಂದರೆ ಅಂಬೆಗಾಲ್ ಕೃಷ್ಣ, ಡೊಗ್ಗಾಲ್ ಕೃಷ್ಣ ಏನಂತೀವಿ, ಆ ಕೃಷ್ಣವನ್ನು ತರಬೇಕು. ನೀವು ಒಟ್ಟಿಗೆನೆ ಒಂದು ಹತ್ತು ತಂದಿಟ್ಕೊಂಡಿರ್ರಿ. ಎಕ್ಸ್ಟ್ರಾ ದ್ವಾದಶಿಗಳು ಬಂದರೆ ಮತ್ತೆ ತಂದ್ಕೋಬೋದು ನೀವು ಒಂದು ಎರಡು. ಅದಕ್ಕೋಸ್ಕರ ನೀವು ಕೃಷ್ಣನ ಪ್ರತಿಮೆಯನ್ನು ತಂದಿಟ್ಕೊಂಡು ತುಳಸಿಯನ್ನು ನೀವು ಆಗಾಗ ಆಗಾಗ ನಿಮಗೆ ಬೇಕಾದಾಗ ದ್ವಾದಶಿ ದ್ವಾದಶಿಗೆ ತಂದು ಕೊಡ್ಬೋದು. ಅದಕ್ಕೋಸ್ಕರ ಏಕಾದಶಿ ದಿವಸ ದೇವ್ರ ಮನೆಯಲ್ಲಿ ತುಳಸಿ ಮತ್ತು ಕೃಷ್ಣನನ್ನು ಇಟ್ಟು ಕೃಷ್ಣನ ತೊಳೆದು ಆಮೇಲೆ ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನ ಏರಿಸಿ ತುಳಸಿಗೆ ನೀವು ಪೂಜೆಯನ್ನು ಮಾಡಿಕೊಂಡು ದ್ವಾದಶಿ ದಿವಸ ನೀವು ತುಳಸಿ ಕೃಷ್ಣನ ಸಮೇತ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಕೊಟ್ಟು ಅದನ್ನು ದಾನವಾಗಿ ಕೊಡೋದು ಮುತ್ತೈದೆಗೆ. ಈ ಥರ ಪ್ರತಿ ದ್ವಾದಶಿನೂ ತುಳಸಿ ದಾನವನ್ನು ಮಾಡೋದು ತುಂಬ ಶ್ರೇಷ್ಠವಾದ ದಾನ ಅಂತ ಹೇಳ್ತೀನಿ ಸ್ನೇಹಿತರೆ. ಕೃಷ್ಣನ ಸಮೇತವಾಗಿಯೇ ತುಳಸಿಯನ್ನು ಕೊಡಬೇಕು. ಆಮೇಲೆ ಇನ್ನೂ ಒಂದು ದಾನ ಬೆಣ್ಣೆ ಮತ್ತು ಕೃಷ್ಣ. ಅಂದರೆ ಒಂದು ಹಿತ್ತಾಳೆ ಬಟ್ಲು ತರಬೇಕು, ಚಿಕ್ಕ ಚಿಕ್ಕದಾಗಿ ಸಿಗುತ್ತಲ್ಲ ಆ ಹಿತ್ತಾಳೆ ಬಟ್ಲು ತಂದು ಅದರಲ್ಲಿ ಬೆಣ್ಣೆಯನ್ನು ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಅಂಬೆಗಾಲ್ ಕೃಷ್ಣ, ಡೊಗ್ಗಾಲ್ ಕೃಷ್ಣನ ಇಟ್ಬಿಟ್ಟು ಇದೇ ಥರ ಏಕಾದಶಿ ದಿವಸ ದೇವ್ರ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಲ್ವ. ಪ್ರಥಮ ಏಕಾದಶಿಗೊಂದೇ ಸಂಕಲ್ಪ, ಪ್ರತಿ ಸಲ ಏನೂ ಇರಲ್ಲ. ಹಾಗಾಗಿ ನೀವೇನು ದಾನವನ್ನು ಹಿಡಿತೀರೋ ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ಶುರು ಮಾಡಿಕೊಳ್ಳ್ರಿ. ದೇವ್ರ ಮುಂದೆ ಇಟ್ಬಿಟ್ಟು ಕೃಷ್ಣನಿಗೆ ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನು ಏರಿಸಿ ಪೂಜೆ ಮಾಡಿಕೊಳ್ಳ್ರಿ. ಮಾರನೇ ದಿವಸ ಮುತ್ತೈದೆಯನ್ನು ಕರೆದು ಆ ಒಂದು ಕೃಷ್ಣ ಬೆಣ್ಣೆ ಕೃಷ್ಣನ ದಾನವಾಗಿ ಕೊಡಬೇಕು. ಈ ದಾನ ಸಂತಾನ ಭಾಗ್ಯಕ್ಕೆ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಯಾರ್ಯಾರು ಸಂತಾನ ಅಪೇಕ್ಷೆ ಇರೋರು ಅಂಥವರು ಈ ಒಂದು ದಾನವನ್ನು ಮಾಡೋದ್ರಿಂದ ಸಂತಾನ ಭಾಗ್ಯ ಆಗುತ್ತೆ, ಅದರಲ್ಲೂ ಪುತ್ರ ಸಂತಾನ ಆಗುತ್ತೆ ಅಂತ ಹೇಳ್ಬೋದು. ಬೆಣ್ಣೆಯ ಸಮೇತ ಕೃಷ್ಣನನ್ನು ದಾನವಾಗಿ ಕೊಡೋದು ತುಂಬ ಶ್ರೇಷ್ಠ. ಆಮೇಲೆ ನನಗಂತೂ ತುಂಬ ಇಷ್ಟವಾದ ದಾನ ಅಂತ ಹೇಳ್ತೀನಿ. ಮುಂದಿನ ಒಂದು ದಾನ ಹಿಡಿ ಅಕ್ಕಿ ದಾನ ಅಂತ ಹೇಳ್ತೀವಿ. ಹಿಡಿ ಅಕ್ಕಿ ದಾನನೂ ಅಷ್ಟೇ ಸ್ನೇಹಿತರೆ, ತುಂಬ ಒಳ್ಳೆಯದು. ಯಾರ್ಯಾರಿಗೆ ಬಡತನ ಇದೆಯೋ, ಯಾರಿಗೆ ತುಂಬ ತೊಂದರೆ ಇದೆಯೋ ಮನೆಯಲ್ಲಿ, ಅಂಥವರು ಈ ದಾನವನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹೇಗೆ ಬದಲಾವಣೆ ಆಗುತ್ತೆ ಅಂತ ನೀವೇ ಗಮನಿಸಿ ನನಗೆ ಹೇಳ್ತೀರಾ. ಅಷ್ಟು ಒಂದು ಸುಧಾರಣೆ ಆಗುತ್ತೆ ಮನೆಯಲ್ಲಿ, ಕಷ್ಟ ಕಾರ್ಪಣ್ಯಗಳೆಲ್ಲ ತೀರುತ್ತೆ. ಹೇಗೆ ಇದು ಹಿಡಿ ಅಕ್ಕಿ ದಾನವನ್ನು ಮಾಡೋದು ಅಂತಂದರೆ ನೀಟಾಗಿ ಅರ್ಥ ಮಾಡ್ಕೊಳ್ರಿ ಸ್ನೇಹಿತರೆ. ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಹೇಳ್ತೀನಂತೆ. ನೀವು ಒಂದು ಪೆನ್ನು ಪೇಪರ್ ತೊಗೊಂಡು ಬರ್ಕೊಂಡ್ಬಿಟ್ರೆ ತುಂಬ ಅನುಕೂಲ. ಇಲ್ಲ ರೆಕಾರ್ಡ್ ಆಗಿದ್ದು ನೀವು ಆಮೇಲೂ ಬರ್ಕೋಬೋದು. ಹಿಡಿ ಅಕ್ಕಿ ದಾನ ಹೇಗೆ ಕೊಡೋದು ಅಂತಂದರೆ, ಪ್ರತಿದಿನ ಬೆಳಗ್ಗೆ ನೀವು ಎದ್ದ ತಕ್ಷಣ ಸ್ನಾನ ಗೀನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಅನ್ನಕ್ಕೆ ಇಡ್ತೀರಲ್ವ, ಅಡುಗೆ ಮಾಡ್ತೀರಲ್ವ, ಅನ್ನಕ್ಕೆ ಇಡುವ ಮುಂಚೆನೇ ಆ ಅಕ್ಕಿ ಡಬ್ಬದಿಂದ ಒಂದು ಹಿಡಿ, ನಿಮ್ಮ ಒಂದು ಮುಷ್ಟಿ ಆಗಷ್ಟು ಅಕ್ಕಿಯನ್ನು ತೆಗೆದು ದೇವರನ್ನು ನೆನೆಸ್ಕೊಂಡು, ಭಗವಂತ ನಮ್ಮ ಕಷ್ಟಗಳೆಲ್ಲ ತೀರಲಿ ಅಂತ ನೀವು ನೆನೆಸ್ಕೊಂಡು ಒಂದು ಪಾತ್ರೆಯನ್ನು ಮಾಡ್ಕೋಬೇಕು. ಎಂಜಲ್ ಪಾತ್ರೆ ಬೇಡ, ಬೇರೆ ಯಾವುದಾದ್ರೂ ಪೂಜೆಗೆ ಅದಕ್ಕೆ ಬಳಸ್ತಕ್ಕಂಥ ಪಾತ್ರೆಯನ್ನು ತಗೊಂಡು ಅದಕ್ಕೆ ಹಿಡಿ ಅಕ್ಕಿ, ಒಂದು ಹಿಡಿ ಅಕ್ಕಿಯನ್ನು ಹಾಕೋದು, ಒಂದು ಮುಷ್ಟಿ ಅಕ್ಕಿಯನ್ನು ಹಾಕೋದು. ಹಾಕಿ ಅದನ್ನು ಮುಚ್ಚಿಟ್ಬಿಡ್ರಿ. ಪ್ರತಿದಿನ ಏಕಾದಶಿ ಅಲ್ಲ, ದ್ವಾದಶಿಯಿಂದ ಶುರುವಾಗುತ್ತೆ. ದ್ವಾದಶಿ ದಿನ ಒಂದು ಹಿಡಿ ಅಕ್ಕಿ ಹಾಕಬೇಕು, ಮತ್ತು ಮುಚ್ಚಿಡಬೇಕು. ಇದೇ ಥರ ಹದಿನೈದು ದಿವಸ ಮಾಡಬೇಕು. ಮತ್ತು ಮುಂದಿನ ಏಕಾದಶಿ ಬರೋ ತನಕನೂ ಇದೇ ಥರನೇ ಮಾಡಬೇಕು ಪ್ರತಿದಿನ. ಅಂದರೆ ನೆನ್ಪಿಟ್ಕೋಬೇಕು ಸ್ನೇಹಿತರೆ, ಮರಿಬಾರ್ದು. ಅನ್ನ ಮಾಡೋದಕ್ಕಿಂತ ಮುಂಚೆನೇ ಒಂದು ಹಿಡಿ ಅಕ್ಕಿಯನ್ನು ನೀವು ತೆಗೆದಿಡಬೇಕು, ಆಯಿತಾ? ಹೀಗೆ ತೆಗೆದು ತೆಗೆದು ಒಂದು ಬಟ್ಲಲ್ಲೇ ಹಾಕಿ ಮುಚ್ಚಿಡಬೇಕು. ಈ ಥರ ಹದಿನೈದು ದಿವಸ ಮಾಡಬೇಕು. ಏಕಾದಶಿ ದಿವಸ ಅದನ್ನು ಒಂದು ಪಾತ್ರೆಗೆ ಹಾಕಿ, ನೀವು ಒಂದು ಪಾತ್ರೆನಾದರೂ ತರ್ಬೋದು, ಇಲ್ಲ ನಮ್ಗೆ ಆಗೋದಿಲ್ಲ ಅಂತಂದರೆ ಪೇಪರ್ ಕವರನ್ನು ಮಾಡಿಕೊಂಡು, ನ್ಯೂಸ್ ಪೇಪರಿಂದ ಕವರ್ ಮಾಡಿಕೊಂಡು ಅದಕ್ಕೆ ಹಾಕಿಬಿಟ್ಟು ಅದನ್ನು ನೀವು ದಾನವಾಗಿ ಕೊಡ್ಬೋದು. ಅದೇ ಹೇಳಿದ್ನಲ್ಲ, ತಾಂಬೂಲ, ದಕ್ಷಿಣೆ, ಹೂವು, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟು ಕೊಡ್ಬೋದು. ಇಲ್ಲ ನೀವು ಬ್ರಾಹ್ಮಣರಿಗೆ ಕೊಡ್ತೀನಿ ಅಂದರೂ ಕೊಡ್ಬೋದು ಸ್ನೇಹಿತರೆ. ಈ ದಾನವನ್ನು ಯಾರಾದರೂ ಪುರೋಹಿತರು, ಅರ್ಚಕರು ಈ ಥರದವ್ರಿಗೆ ಕೊಡ್ತೀನಿ ಅಂತಂದರೆ ನೀವು ಅವ್ರಿಗೆ ಈ ಹಿಡಿ ಅಕ್ಕಿಯನ್ನು ಒಂದು ಪೇಪರ್ ಕವರಲ್ಲಿ ಹಾಕಿ ಆಮೇಲೆ ತಾಂಬೂಲ ದಕ್ಷಿಣೆ ಸಹಿತವಾಗಿ ನೀವು ಇದನ್ನು ದಾನವಾಗಿ ಕೊಡ್ಬೋದು. ಮುತ್ತೈದೆ ಕೊಡ್ತೀನಿ ಅಂತಂದರೆ ಅರಿಶಿನ, ಕುಂಕುಮ, ತಾಂಬೂಲ, ದಕ್ಷಿಣೆ ಎಲ್ಲವನ್ನು ಇಟ್ಟು ಹೂವು ಇಟ್ಟು ನೀವು ಹಿಡಿ ಅಕ್ಕಿ ದಾನವನ್ನು ದಾನವಾಗಿ ಕೊಡ್ಬೋದು. ಪ್ರತಿ ದ್ವಾದಶಿನೂ ಅದಿಷ್ಟು ಅಕ್ಕಿನೂ ಕೊಡಬೇಕು. ಹುಳ ಅದು ಬರದೇ ಇರೋ ಥರ ನೀವು ಜಾಗ್ರತೆಯಿಂದ ಅದನ್ನು ಒಂದು ಕಡೆ ತೆಗೆದಿಡಬೇಕು. ಈ ಥರ ಪ್ರತಿ ದ್ವಾದಶಿನೂ ಮಾಡೋದು. ಕೊನೆಯದಾಗಿ ಅಂದರೆ ಉತ್ಥಾನ ದ್ವಾದಶಿ ದಿವಸ ಒಂದು ಹಿತ್ತಾಳೆ ಬಟ್ಲು ತೊಗೊಂಡು ಬನ್ನಿರಿ. ಅದರಲ್ಲಿ ಆ ಅಕ್ಕಿಯನ್ನು ಹಾಕಿ ನೀವು ತಾಂಬೂಲ ದಕ್ಷಿಣ ಸಹಿತವಾಗಿ ದಾನವಾಗಿ ಕೊಡೋದು. ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಇದು ನಾನೂ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಹಿಡಿ ಅಕ್ಕಿ ದಾನ ತುಂಬ ಶ್ರೇಷ್ಠ. ಇದಿಷ್ಟು ಇನ್ನು ಕೆಲವೊಂದು ದಾನಗಳ ಬಗ್ಗೆ ಹೇಳಿದೆ. ಇನ್ನು ಮುಂದಿನ ದಾನಗಳ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಕಾಯ್ತಾ ಇರಿ. ಹರೇ ಶ್ರೀನಿವಾಸ.